ಹಾಯ್ ನಮಸ್ಕಾರ, welcome back to my YouTube channel. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಕಡೆ ತೊಗರಿ ರಾಶಿ ಮಾಡೋದಕ್ಕೆ ಯಾವ ಥರದ ಮಷಿನ್ ಬಂದಿದೆ ಅಂತ ತೋರಿಸ್ತೀನಿ. ಇತ್ತೀಚೆಗೆ ಇವೇ ಜಾಸ್ತಿ ಆಗಿದ್ದಾವೆ ನಮ್ಮ ಕಡೆ ಮಷಿನ್ಗಳು. ಮುಂಚೆ ಎಲ್ಲ ತುಂಬಾ ಲೇಟ್ ಆಗ್ತಿತ್ತು, ಬಟ್ ಇವಾಗ ಈ ಮಷಿನ್ ಬಂದಾಗಿನಿಂದ ಜಾಸ್ತಿ ಲೇಟ್ ಆಗೋದಿಲ್ಲ ರಾಶಿ ಮಾಡೋಕೆ. ಇವಾಗ ಬನ್ನಿ ಅದನ್ನು ನಮ್ಮ ಕಡೆ ಇರೋ ಮಷಿನ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಈ ಹೊಲಕ್ಕೆ ಬರ್ಬೇಕಂತ ಹೇಳಿ ಅದ್ರಾಗ ಇವಾಗ ತುಂಬಾ ಜಾಸ್ತಿ ಈ ಹೊಲಗಳೆಲ್ಲ ಜಾಸ್ತಿ ನಮ್ಮ ಕಡೆ ತೊಗರಿ ಹಾಕಿಬಿಡ್ತಾರೆ ಈ ಒಂದು ಟೈಮಲ್ಲಿ. ಸೊ ಹಾಗಾಗಿ ಅದರಲ್ಲಿ ಈ ಸಲ ಮಷಿನ್ ಕೂಡ ಕಡಿಮೆ ಬಂದಿದ್ದಾವೆ. ಹಾಗಾಗಿ ಬರೋದು ತುಂಬಾ ಲೇಟ್ ಆಯಿತು. ತೊಗರಿ ಎಲ್ಲ ಇವಾಗ ಆಲ್ಮೋಸ್ಟ್ ಫುಲ್ ಅಂದರೆ ಫುಲ್ ಒಣಗಿ ಹೋಗ್ಬಿಟ್ಟಾವು. ಸೊ ಅದಕ್ಕಂತ ಹೇಳಿ ಇವಾಗ ಮಷಿನ್ ಬಂದಿದೆ, ಮಷಿನ ರಾಶಿ ಮಾಡ್ತಾ ಇದೆ. ಸೊ ಬನ್ನಿ ತೋರಿಸ್ತೀನಿ ನಮ್ಮ ಕಡೆ ರಾಶಿ ಹೇಗೆ ಮಾಡ್ತೀವಿ ಅಂತ. ಸೊ ನಾವು ನಮ್ಮ ಅಪ್ಪಾರಲ್ಲಿ ಮಷಿನ್ ಮೇಲೆ ಕೂತಾರ. ಅದು ಈ ಹೊಟ್ಟಿರುತ್ತಲ್ಲ, ಈ ಸದ್ದ ನಮ್ಮ ದನಕಲ್ಲಿ ಮೊನ್ನೆ ಕೂಡು ಹಾಕಿದ್ದೇವಲ್ಲ, ಸೊ ಆ ಹೊಟ್ಟನ್ನು ಹಿಡಿತಾ ಇದ್ದಾರೆ. ನಮ್ಮ ತಮ್ಮ ಬೇರೆ ಕಡೆ ಹೋಗಿದ್ದಾನೆ, ಅವನ ಕೆಲಸ ಇದೆ ಅಂತ ಹೇಳಿ. ಇವಾಗ ಬನ್ನಿ ನಮ್ಮದಲ್ಲಿ ಮಷಿನ್ ಬರ್ತಾ ಇದೆ, ತೋರಿಸ್ತೀನಿ. ತುಂಬ ದಿನ ಆಗಿತ್ತು ವೇಟ್ ಮಾಡ್ತಾ ಇದ್ವಿ, ಮಷಿನ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಹೇಳಿ, ಇವತ್ತು ಬಂದಿದೆ. ಸೊ ಇವಾಗ ರಾಶಿ ಮಾಡ್ತಾ ಇದೀವಿ. ಬಂದರೆ ಎಷ್ಟೊತ್ತು ಬರೋದಷ್ಟೇ ತಡ, ಬಂದ್ಬಿಟ್ರೆ ಜಲ್ದಿನೇ ಬಂದ್ಬಿಡುತ್ತಾ. ಸೊ ಬನ್ನಿ ತೋರಿಸ್ತೀನಿ. ಈಗ ಅಲ್ಲಿ ಬರ್ತಾ ಇದೆ ನೋಡಿ. ನೋಡಿ ಹಿಂದ್ಗಡೆ ಬೀಳ್ತಾ ಬಂದ್ಬಿಟ್ರೆ ಬೇಗ ಬೇಗನೆ ಕೆಲಸ ಆಗಿ ಹೋಗ್ಬಿಡುತ್ತ. ನೋಡಿ ಇಷ್ಟು ಹೊಲ ರಾಶಿ ಮಾಡೋ ಸಂಬಂಧ ನಾವು ಎಷ್ಟು ದಿನದಿಂದ ವೇಟ್ ಮಾಡ್ತಾ ಇದ್ದೀವಿ. ಇವಾಗ ಮಷಿನ್ ಬಂದ್ಬಿಡ್ತು, ಬೇಗನೆ ಇನ್ನೊಂದು 5 ಮಿನಿಟ್ಸ್ ಅಷ್ಟೇನೆ ರಾಶಿನೇ ಆಗಿ ಹೋಗ್ಬಿಡುತ್ತೆ ನಮ್ದು. ನೋಡಿ ಈ ತರ ಕಟ್ ಮಾಡುತ್ತೆ ಅದು. ಮೋಡ ಕವಿದ ವಾತಾವರಣ ಕೂಡ ಇದೆ, ಮಳೆ ಬರ್ತೇನೋ ಅಂತ ಹೇಳಿ ಭಯ ಆಗಿತ್ತು. ಸೊ ಅದಕ್ಕೋಸ್ಕರನೇ ಬೇಗ ಬೇಗ ರಾಶಿ ಮಾಡ್ಕೋಬೇಕಂತ ಹೇಳಿ ಈ ತುಂಬಾ ದಿನದಿಂದ ಮಷಿನ್ ಸಂಬಂಧ ಕಾಯಕತ್ತಿದ್ವಿ. ಬಟ್ ಇವತ್ತು ಬಂದಿದೆ ಮಷಿನು. ಸೊ ಇನ್ನ ಮಾಡಾಗೈತಿ, ಮಳೆ ಬರುತ್ತೋ ಏನೋ ಗೊತ್ತಿಲ್ಲ. ಬೆಳೆ ಬಂದ್ಮೇಲೆ ರಾಶಿ ಮಾಡೋ ತನ ಸಮಾಧಾನ ಇರೋದಿಲ್ಲ. ಇವಾಗ ರಾಶಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಇವಾಗ ಕಾಳು ಇದು ಇದ್ರಲ್ಲಿ ಒಂದು ಡಬ್ಬಿ ಅಂತ ಹೇಳಿ ಲೆಕ್ಕ ಇರುತ್ತೆ ನಮ್ಗೆ, ಆ ಡಬ್ಬಿಲಿ ಎಷ್ಟಾಗುತ್ತೆ ಅಂತ. ಇವಾಗ ಅದು ಎಷ್ಟಾಗಿದೆಯೋ ಏನೋ, ಇವಾಗ ಇದ್ರಲ್ಲಿ ಬಂದ್ಬಿಡತ್ತೆ ಕಾಳು ಎಲ್ಲ ಹೊರಗಡೆ. ಎಷ್ಟು ಕ್ಲೀನ್ ಆಗಿ ಆಗಿರುತ್ತೆ ರಾಶಿ.
ನೋಡಿ ಎಷ್ಟು ಚೆನ್ನಾಗಿ ಬೀಳುತ್ತೆ ಅಂತ. ಧೂಳ್ ಬರ್ತಾ ಇದೆ. ನಮ್ಮ ಮಮ್ಮಿ ನಮ್ಮ ಅಕ್ಕನ ಕರ್ಕೊಂಡು ಇವತ್ತು ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಹೋಗಿದ್ರು. ಅವರು ಇವಾಗ ತಾನೇ ಬಂದಿದ್ರು. ಬಂದ್ಬಿಟ್ಟು ಊಟ ಮಾಡಿದ್ಲು. ಊಟ ಮಾಡೋಣ ನೀರು ಹೊಂಟ್ಬಿಟ್ಟು, ಸೊ ಹಾಗಾಗಿ ಅವರೆಲ್ಲರೂ ಹಾಸ್ಪಿಟ್ಲಿಗೆ ಹೋದರು. 2-3 ದಿನದಿಂದ ಯಾಕೋ ಅವ್ರಿಗೆ ಹೊಟ್ಟೆನೇ ಅಷ್ಟು ಇದು ಇದ್ದಿದ್ದಿಲ್ಲ. ಹಾಸ್ಪಿಟ್ಲಿಗೆಲ್ಲ ಸೇರಿಸಿದ್ವಿ. ಬಟ್ ಆದರೂ ಇವತ್ತು ಕೂಡ ಹಾಸ್ಪಿಟ್ಲಿಗೆ ಹೋಗಿದ್ವಿ, ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ. ಇವತ್ತು ಹಾಸ್ಪಿಟ್ಲಿಗೆ ಹೋಗಿ ಇವಾಗ ತಾನೇ ಬಂದಿದ್ರು ಮನೆಗೆ. ಮನೆಗೆ ಬಂದು ಊಟ ಮಾಡಿದ್ರು. ಊಟ ಮಾಡಿ ನಿಂತಿದ್ಲು. ಸೊ ನೀರು ಹೋಗೋಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಇವಾಗ ಎಲ್ಲರೂ ಸೇರಿ ಹಾಸ್ಪಿಟ್ಲಿಗೆ ಹೋಗ್ಯಾರ. ನೋಡಬೇಕು ಏನಾಗುತ್ತೆ ಅಂತ. ಇನ್ನೂ ಇವಾಗ ಇನ್ನೂ 8 ಮಂತ್ಸ್ ಕಂಪ್ಲೀಟ್ ಆಗಿಲ್ಲ. ಇನ್ನೂ ನೆಕ್ಸ್ಟ್ 10ನೇ ತಾರೀಕಿಗೆ 9 ಮಂತ್ಸ್ ರೆಡಿ, 9 ಮಂತ್ಸ್ ಬೀಳುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಟೆನ್ಷನ್ ಅಷ್ಟೇ, ಮತ್ತೇನಿಲ್ಲ. ಇವಾಗ ನಮ್ಮದು ಒಂದು ಸ್ವಲ್ಪ ಆಗಲೇ ತೊಗರಿ ರಾಶಿ ಮಾಡಿದ್ವಲ್ಲ, ಸೊ ಅದನ್ನೇ ತರೋಣ ಅಂತ ಹೋಗ್ತಾ ಇದ್ದೀನಿ. ನೋಡಬೇಕು ಯಾವ ಪಾಪವಾಗುತ್ತೆ ಅಂತ. ಸೊ ಇನ್ನೂ ಆದರೆ ಒಂದು ಸ್ವಲ್ಪ ಇನ್ನೂ ಟೈಮ್ ಆಗಿಲ್ವಲ್ಲ, ಡೇಟ್ ಇನ್ನೂ ಅವಳಿಗೆ ಫೆಬ್ರವರಿಲಿದೆ. ಫೆಬ್ರವರಿ 14, 13, 14, 15 ಈ ಡೇಟಲ್ಲಿ ಕೊಟ್ಟಿದ್ದರು. ಬಟ್ ಅದು ಯಾಕೋ ಇವಾಗೇ ಒಂದು ಸ್ವಲ್ಪ ಹೋಗಿದ್ದಾರೆ ಹಾಸ್ಪಿಟ್ಲಿಗೆ. ಇನ್ನೂ ಏನು ವಿಷಯ ಅಂತ ಗೊತ್ತಿಲ್ಲ. ಹಾಂ, ಸೊ ಅಪ್ಡೇಟ್ ಮಾಡ್ತೀನಿ ನಾನು. ಸಮಾಧಾನ ಏನಿಲ್ಲ, ಅವಳಿಗೆ 2 ದಿನದಿಂದ ಹೊಟ್ಟೆ ಸ್ವಲ್ಪ ಯಾಕೋ ಹಿಂಗೆ ಗ್ಯಾಸ್ಟ್ರಿಕ್ ಆಗ್ತಿದೆ ಅಂತ ಹೇಳ್ತಾ ಇದ್ಲು. ಬಟ್ ಅದನ್ನೆಲ್ಲ ಹಾಸ್ಪಿಟ್ಲಿಗೂ ತೋರಿಸಿದ್ವಿ, ಟ್ಯಾಬ್ಲೆಟ್ ಕೂಡ ತಗೋತಿದ್ಲು ಡೈಲಿ. ಅದು ಇವಾಗ ಸಡನ್ನಾಗಿ ಇವತ್ತು ಇನ್ನೂ ದಿನ ಆಗಿಲ್ವಲ್ಲ, ಅಷ್ಟೇನೆ ಟೆನ್ಷನು, ಮತ್ತೇನಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. Still watch. So ಅದಕ್ಕೆ ಇವತ್ತು ಈ ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಮತ್ತೆ ಮುಂದಿನ ಅಪ್ಡೇಟ್ನ ಮುಂದಿನ ಲಾಗಲ್ಲಿ ಕೊಡ್ತೀನಿ. Okay, bye, see you.